Hi everyone, welcome to our channel We Learn Together Education Channel. ಈ ಒಂದು ವಿಡಿಯೋದಲ್ಲಿ ಅಂತಿಮ ಹಂತದ ತಯಾರಿಗಾಗಿ ಪೇಪರ್ ಟು ಸಮಾಜ ವಿಜ್ಞಾನ ವಿಷಯದ ಪ್ರಮುಖ ಒಂದು ಅಂಕದ ಒಂದು ಲೈನರ್ ಪ್ರಶ್ನೋತ್ತರಗಳನ್ನು ನೋಡೋಣ. ಬಹಳ ಸಂಕ್ಷಿಪ್ತ ಅವಧಿಯಲ್ಲಿ ಸಾಕಷ್ಟು ಪ್ರಶ್ನೆಗಳನ್ನು ತರುವಂತಹ ಒಂದು ಪ್ರಯತ್ನ. ಈ ಒಂದು ವಿಡಿಯೋದಲ್ಲಿ ಒಟ್ಟು ಒಂದು ಲೈನರ್ನ ಐವತ್ತು ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಇತಿಹಾಸದಲ್ಲಿ ಕಾಲ ನಿಷ್ಕರ್ಷೆಯ ಒಂದು ವೈಜ್ಞಾನಿಕ ವಿಧಾನಕ್ಕೆ ಉದಾಹರಣೆ. ಎಂಟನೇ ತರಗತಿಯ ಆಧಾರ ಪಾಠದಲ್ಲಿನಂತಹ ಒಂದು ಪ್ರಶ್ನೆ. ಇತಿಹಾಸದಲ್ಲಿ ಕಾಲವನ್ನು ನಿರ್ಧರಿಸುವಲ್ಲಿ ವೈಜ್ಞಾನಿಕವಾಗಿ ಒಂದು ಪ್ರಯೋಗವನ್ನು ಮಾಡಬೇಕು, ಯಾವ ಕಾಲದ್ದು ಅನ್ನುವುದನ್ನು ಕಂಡುಹಿಡಲಿಕ್ಕೆ ಮಾಡುವಂತಹ ವೈಜ್ಞಾನಿಕ ಪರೀಕ್ಷೆಗೆ ಸಿ ಫೋರ್ ಫೋರ್ಟೀನ್ ಟೆಸ್ಟ್ ಅಥವಾ ಕನ್ನಡದಲ್ಲಿ ವಿಕಿರಣಶೀಲ ಇಂಗಾಲದ ಪರೀಕ್ಷೆ ಅಂತ ಕರೀತಾರೆ. ಇನ್ನು ಎರಡನೇ ಪ್ರಶ್ನೆ, ಅಮೆರಿಕಾದಲ್ಲಿ ಅಸ್ತಿತ್ವದಲ್ಲಿರುವಂತಹ ಪೌರತ್ವದ ವಿಧಾನ ದ್ವಿಪೌರತ್ವ. ಅಮೆರಿಕಾದಲ್ಲಿ ರಾಜ್ಯಕ್ಕೆ ಒಂದು ಪೌರತ್ವ ಹಾಗೂ ದೇಶಕ್ಕೆ ಒಂದು ಪೌರತ್ವ, ಒಟ್ಟು ಎರಡು ಪೌರತ್ವ ಇದೆ. ಪೌರತ್ವದ ಎರಡು ವಿಧಾನದಲ್ಲಿ ಅಮೆರಿಕದಲ್ಲಿ ಚಾಲ್ತಿಯಲ್ಲಿರುವಂತಹ ಪೌರತ್ವದ ವಿಧಾನ ದ್ವಿಪೌರತ್ವ, ಹಾಗೆ ಭಾರತದಲ್ಲಿ ಏಕಪೌರತ್ವ ವಿಧಾನ ಜಾರಿಯಲ್ಲಿದೆ. ಇನ್ನು ಮುಂದಿನ ಪ್ರಶ್ನೆ, ವರ್ಧಮಾನ ಮಹಾವೀರರು ಕೈವಲ್ಯ ಜ್ಞಾನವನ್ನು ಪಡೆದಂತಹ ವರ್ಷ. ಮಹಾವೀರರು ಕಾಡಿನಲ್ಲಿ ತಪಸ್ಸನ್ನು ಮಾಡಿ ಈ ಎಲ್ಲ ಪರಿತ್ಯಾಗವನ್ನು ಮಾಡಿದ ನಂತರ ಅವರು ತಮ್ಮ ನಲವತ್ತೆರಡನೆಯ ವರ್ಷದಲ್ಲಿ ಕೈವಲ್ಯ ಜ್ಞಾನವನ್ನು ಪಡೆದು ಜಿನನಾದರು. ನಾಲ್ಕನೇ ಪ್ರಶ್ನೆ, ಇಪ್ಪತ್ತ್ಮೂರುವರೆ ಡಿಗ್ರಿ ದಕ್ಷಿಣ ಅಕ್ಷಾಂಶಕ್ಕೆ ಇರುವಂತಹ ಹೆಸರು ಮಕರ ಸಂಕ್ರಾಂತಿ ವೃತ್ತ. ಒಟ್ಟು ಪ್ರಮುಖವಾಗಿ ಭೂಮಿಯ ಮೇಲೆ ಏಳು ಪ್ರಮುಖ ಅಕ್ಷಾಂಶಗಳನ್ನು ನಾವು ಪಟ್ಟಿ ಮಾಡ್ತೇವೆ. ಭೂಮಧ್ಯ ರೇಖೆ ಜೀರೋ ಡಿಗ್ರಿ, ಹಾಗೆ ಉತ್ತರಕ್ಕೆ ಇಪ್ಪತ್ತ್ಮೂರುವರೆ ಡಿಗ್ರಿ ಕರ್ಕಾಟಕ ಸಂಕ್ರಾಂತಿ ವೃತ್ತ, ಇಪ್ಪತ್ತ್ಮೂರುವರೆ ಡಿಗ್ರಿ ದಕ್ಷಿಣಕ್ಕೆ ಮಕರ ಸಂಕ್ರಾಂತಿ ವೃತ್ತ, ಉತ್ತರಕ್ಕೆ ಅರವತ್ತಾರೂವರೆ ಉತ್ತರ ಧ್ರುವೀಯ ವೃತ್ತ, ದಕ್ಷಿಣಕ್ಕೆ ಅರವತ್ತಾರೂವರೆ ದಕ್ಷಿಣ ಧ್ರುವೀಯ ವೃತ್ತ, ಉತ್ತರಕ್ಕೆ ತೊಂಬತ್ತು ಡಿಗ್ರಿ ಉತ್ತರ ಧ್ರುವ ಹಾಗೂ ದಕ್ಷಿಣಕ್ಕೆ ತೊಂಬತ್ತು ಡಿಗ್ರಿ ದಕ್ಷಿಣ ಧ್ರುವ. ಈ ಏಳು ಪ್ರಮುಖ ಅಕ್ಷಾಂಶಗಳನ್ನು ನಾವು ಗುರುತ ಮಾಡ್ತೇವೆ.
ಇನ್ನು ಐದನೇ ಪ್ರಶ್ನೆ, ರಾಸಾಯನಿಕ ಶೀತಲೀಕರಣದಲ್ಲಿ ಸೊಲ್ಯೂಷನ್ ಎಂದರೆ? ರಾಸಾಯನಿಕವಾಗಿ ಶೀತಲೀಕರಣ ಅಂದರೆ ಕಲ್ಲು ಒಡೆದು ಚೂರಾಗುವ ಪ್ರಕ್ರಿಯೆ. ಈ ಒಂದು ಹಂತದಲ್ಲಿ ಸೊಲ್ಯೂಷನ್ ಎಂದರೆ? ಇದಕ್ಕೆ ಉತ್ತರ ಮಳೆಯ ನೀರು ಕೆಲವು ಶಿಲೆಗಳನ್ನು ಕರಗಿಸುವುದು. ಉದಾಹರಣೆಗೆ ಲವಣ, ಜಿಪ್ಸಮ್ ಇನ್ನಿತರ ಏನು ಮಣ್ಣಿನಲ್ಲಿರುವ ಕಲ್ಲಿನಲ್ಲಿರುವ ಅಂಶಗಳನ್ನು ನೀರು ಕರಗಿಸುವುದಕ್ಕೆ ರಾಸಾಯನಿಕ ಶೀತಲೀಕರಣದಲ್ಲಿ ಸೊಲ್ಯೂಷನ್ ಅಂತ ಕರೀತಾರೆ. ಇನ್ನು ಆರನೇ ಪ್ರಶ್ನೆ, ದಕ್ಷಿಣ ಭಾರತದ ಚಿರಾಪುಂಜಿ ಎಂದು ಪ್ರಸಿದ್ಧವಾಗಿರುವಂತಹ ಸ್ಥಳ? ಕರ್ನಾಟಕದ ಆಗುಂಬೆ. ಅತಿ ಹೆಚ್ಚು ಮಳೆ ಬೀಳುವ ಪಟ್ಟಿಯಲ್ಲಿ ಬರುವಂತಹ ಈ ಎರಡು ಪ್ಲೇಸ್ಗಳು ಭಾರತದಲ್ಲಿ ಅಥವಾ ಪ್ರಪಂಚದಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂತಹ ಪ್ರದೇಶ ಮೌಸಿನ್ ರಾಮ್. ಹಾಗೆ ಅದಕ್ಕಿಂತ ಮೊದಲು ಚಿರಾಪುಂಜಿಯಲ್ಲಿ ಅತಿ ಹೆಚ್ಚು ಮಳೆ ಬೀಳ್ತಿತ್ತು. ಹಾಗೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂತಹ ಪ್ರದೇಶ ಆಗುಂಬೆ ಮತ್ತು ಹುಲಿಕಲ್. ಆ ಕಾರಣಕ್ಕಾಗಿ ಕೊಟ್ಟಿರುವಂತಹ ಬಿರುದು ದಕ್ಷಿಣ ಭಾರತದ ಚಿರಾಪುಂಜಿ ಎಂದು ಪ್ರಸಿದ್ಧವಾಗಿರುವಂತಹ ಸ್ಥಳ. ಇದು ಮುಂದಿನ ಪ್ರಶ್ನೆ, ನಾವು ದಿನನಿತ್ಯದ ಜೀವನದಲ್ಲಿ ಮತ್ತೆ ಮತ್ತೆ ತೊಡಗುವಂತಹ ಚಟುವಟಿಕೆಗಳಿಗೆ ನಾವು ಲೋಕರೂಢಿಗಳು ಅಂತ ಕರಿತೇವೆ. ಸಮಾಜಶಾಸ್ತ್ರದಲ್ಲಿ ಬರುವಂತಹ ಪ್ರಶ್ನೆ. ಡೈಲಿ ಲೈಫ್ನಲ್ಲಿ ಪದೇ ಪದೇ ಮತ್ತೆ ಮತ್ತೆ ತೊಡಗುವಂತಹ ಚಟುವಟಿಕೆಗಳು, ಊಟ ಮಾಡುವುದು, ನೀರು ಕುಡಿಯುವುದು, ನಿದ್ರಿಸುವುದು, ಈ ಥರದ ಎಲ್ಲ ಚಟುವಟಿಕೆಗಳನ್ನು ನಾವು ಲೋಕಾರೂಢಿಗಳು ಅಂತ ಕರಿತೇವೆ. ಇನ್ನು ಎಂಟನೇ ಪ್ರಶ್ನೆ, ಮಾನವನು ಬಟ್ಟೆ ನೇಯುವುದನ್ನು ಕಲಿತಂತಹ ಯುಗ. ಶಿಲಾಯುಗದ ಹಂತಗಳಲ್ಲಿ ಮಾನವನು ಅಂತಿಮ ಹಂತದಲ್ಲಿ ಬಟ್ಟೆ ನೇಯುವುದನ್ನು ಕಲಿತಾನೆ. ಇದಕ್ಕೆ ಉತ್ತರ ನವಶಿಲಾಯುಗ. ಇನ್ನು ಒಂಬತ್ತನೇ ಪ್ರಶ್ನೆ, ಸೋಶಿಯಾಲಜಿ ಪದದ ಮೂಲ ಪದ. ಇಲ್ಲಿ ಎರಡು ಪದಗಳಿಂದ ಸೋಶಿಯಸ್ ಮತ್ತು ಲಾಗೋಸ್ ಶಬ್ದ ಬಂದಿದೆ. ಲ್ಯಾಟಿನ್ ಭಾಷೆಯ ಸೋಶಿಯಸ್ ಮತ್ತು ಗ್ರೀಕ್ ಭಾಷೆಯ ಇಂದ ಲೋಗೋಸ್, ಈ ಎರಡು ಶಬ್ದಗಳಿಂದ ಸೋಶಿಯಾಲಜಿ ಎನ್ನುವಂತಹ ಪದ ಬಂದಿದೆ. ಮುಂದಿನ ಪ್ರಶ್ನೆ, ಹತ್ತನೇ ಪ್ರಶ್ನೆ, ಮಹಾಪರಿನಿರ್ವಾಣ ಎಂದರೆ? ಮಹಾಪರಿನಿರ್ವಾಣ ಎಂದರೆ ಗೌತಮ ಬುದ್ಧನು ತಮ್ಮ ಎಂಬತ್ತನೇ ವಯಸ್ಸಿನಲ್ಲಿ ಕುಶಿನಗರದಲ್ಲಿ ನಿರ್ವಾಣ ಹೊಂದಿದ್ದಕ್ಕೆ ಮಹಾಪರಿನಿರ್ವಾಣ ಅಂತ ಕರೀತಾರೆ.
ಬುದ್ಧನ ಜೀವನದಲ್ಲಿ ಪ್ರಮುಖ ಮೂರು ಘಟ್ಟಗಳು: ಮನೆಯನ್ನು ಬಿಟ್ಟು ಬಂದಿದ್ದು ಮತ್ತು ಜ್ಞಾನೋದಯವಾಗಿದ್ದು ಹಾಗೂ ನಿರ್ವಾಣ ಹೊಂದಿದ್ದು. ಈ ಎಲ್ಲ ಪ್ರಮುಖ ಕಾಲಘಟ್ಟಗಳನ್ನು ಒಂದೊಂದು ಹೆಸರಿನಿಂದ ಕರೀತಾರೆ. ನಂತರ ಪ್ರಥಮ ಬೋಧನೆಯನ್ನು ಜಿಂಕೆವನದಲ್ಲಿ ಮಾಡಿದ್ದು ಮತ್ತು ಬುದ್ಧನ ಬೋಧನೆಗಳನ್ನು ಮಧ್ಯಮ ಪಥ ಅಂತಲೂ ಕರೀತಾರೆ. ಇದನ್ನು ಸಾಕಷ್ಟು ಸಲ ಪ್ರಶ್ನೆಯಲ್ಲಿ ಕೇಳಿದ್ದಾರೆ. ಬುದ್ಧನ ಜನನ, ಜ್ಞಾನೋದಯ ಮತ್ತು ಪರಿನಿರ್ವಾಣ ಈ ಮೂರು ಆಗಿದ್ದು ಸಹಿತ ವೈಶಾಖ ಶುದ್ಧ ಹುಣ್ಣಿಮೆಯ ದಿನ, ಅದನ್ನೇ ನಾವು ಬುದ್ಧ ಪೂರ್ಣಿಮೆ ಅಂತ ಆಚರಣೆ ಮಾಡ್ತೇವೆ. ಇನ್ನು ಹನ್ನೊಂದನೇ ಹನ್ನೊಂದನೇ ಪ್ರಶ್ನೆ, ವ್ಯವಸಾಯದ ಉತ್ಪನ್ನ ವಸ್ತುಗಳ ಗುಣಮಟ್ಟ ತಿಳಿಯುವಂತಹ ಒಂದು ಚಿಹ್ನೆ. ಅಗ್ರಿಕಲ್ಚರಲ್ ಪ್ರಾಡಕ್ಟಿನ ಕ್ವಾಲಿಟಿಯನ್ನು ಅಳತೆ ಮಾಡಲು ಇರುವಂತಹ ಮಾನದಂಡ ಅಗ್ಮಾರ್ಕ್. ಅದೇ ವಸ್ತುಗಳ ಮೇಲಿನ ಒಂದು ಗುಣಮಟ್ಟವನ್ನು ತಿಳಿಯಲು I S I ಇರುವ ಹಾಗೆ ವ್ಯವಸಾಯ ಉತ್ಪನ್ನ, ಕೃಷಿ ಉತ್ಪನ್ನದ ಗುಣಮಟ್ಟವನ್ನು ತಿಳಿಯಲು ಇರುವಂತಹ ಚಿಹ್ನೆ ಅಗ್ಮಾರ್ಕ್. ಇನ್ನು ಹನ್ನೆರಡನೇ ಪ್ರಶ್ನೆ, ಎಲ್ಲ ಆರ್ಥಿಕ ಚಟುವಟಿಕೆಗಳ ಮೂಲ ಯಾವುದಾಗಿದೆ ಅಂತ ನೋಡಿದರೆ ಆಸೆಗಳು ಅಥವಾ ಬಯಕೆಗಳು, ಡಿಸೈರ್ ಅಂತ ಕರಿತೇವೆ. ಈ ಆಸೆ ಮತ್ತು ಬಯಕೆಗಳಿಂದಲೇ ಈ ಮನುಷ್ಯನ ಎಲ್ಲ ಆರ್ಥಿಕ ಚಟುವಟಿಕೆಗಳು ನಡೀತವೆ. ಆರ್ಥಿಕ ಚಟುವಟಿಕೆಗಳು ಅಂದರೆ ಹಣ ಗಳಿಸಲು ಮತ್ತು ಹಣ ಬಳಸಲು ಕೈಗೊಳ್ಳಬಹುದಾದಂತಹ ಎಲ್ಲ ಚಟುವಟಿಕೆಗಳಿಗೆ ನಾವು ಆರ್ಥಿಕ ಚಟುವಟಿಕೆಗಳು ಅಂತ ಕರಿತೇವೆ. ಇನ್ನು ಹದಿಮೂರನೇ ಪ್ರಶ್ನೆ, ಅರ್ಥಶಾಸ್ತ್ರದ ಅಧ್ಯಯನವು ಕೇವಲ ಜ್ಞಾನದಾಯಕ ಮಾತ್ರ ಆಗಿರದೆ ಅದರ ಜೊತೆಯಲ್ಲಿ ಫಲದಾಯಕವೂ ಆಗಿದೆ ಎಂದು ಈ ಒಂದು ವ್ಯಾಖ್ಯಾನವನ್ನು ನೀಡಿದಂಥವರು ಎ ಸಿ ಫಿಗೋ. ಹದಿನಾಲ್ಕನೇ ಪ್ರಶ್ನೆ, ವಾಯುಗೋಳದ ಅಂದಾಜು ದಪ್ಪ. ಭೂಮಿಯ ಮೇಲ್ಮೈನಿಂದ ಆಕಾಶದಲ್ಲಿರುವಂತಹ ವಾಯುಗೋಳದ ಅಂದಾಜು ದಪ್ಪ ಒಂದು ಸಾವಿರ ಕಿಲೋಮೀಟರ್. ಇನ್ನು ಹದಿನೈದನೇ ಪ್ರಶ್ನೆ, ರಾಜ್ಯಶಾಸ್ತ್ರ ವಿಷಯಕ್ಕೆ ಸ್ವತಂತ್ರ ಒಂದು ವಿಜ್ಞಾನದ ಶಾಖೆಯ ಸ್ಥಾನಮಾನವನ್ನು ತಂದುಕೊಟ್ಟವರು ಗ್ರೀಕರು. ಪ್ರಾಚೀನ ಕಾಲದಲ್ಲಿ ಅನೇಕ ದೇಶದವರು ರಾಜಕೀಯ ಮತ್ತು ರಾಜ್ಯಶಾಸ್ತ್ರದ ಬಗ್ಗೆ ವಿಚಾರಗಳನ್ನು ಮಾಡಿದರೂ ಸಹಿತ ಈ ಒಂದು ರಾಜ್ಯಶಾಸ್ತ್ರಕ್ಕೆ ಬೇರೆಯದೇ ಆದಂತಹ ಒಂದು ಸ್ವತಂತ್ರ ವಿಜ್ಞಾನದ ಸ್ಥಾನಮಾನವನ್ನು ತಂದುಕೊಟ್ಟಂತಹ ಹೆಗ್ಗಳಿಕೆ ಗ್ರೀಕರಿಗೆ ಸಲ್ತದೆ. ಇನ್ನು ಹದಿನಾರನೇ ಪ್ರಶ್ನೆ, ಅತ್ಯಧಿಕ ಉಷ್ಣ ಹಾಗೂ ಒತ್ತಡದ ಪರಿಣಾಮದಿಂದ, ಹೈ ಟೆಂಪ್ರೇಚರ್ ಹಾಗೂ ಪ್ರೆಷರ್ ಎಫೆಕ್ಟ್ನಿಂದ ಪರಿಣಾಮದಿಂದ ಮಾರ್ಪಾಡು ಹೊಂದಿ ಆಗುವಂತಹ ಶಿಲೆ ರೂಪಾಂತರ ಶಿಲೆಯಾಗಿದೆ. ಮೂರು ರೀತಿಯ ಶಿಲೆಗಳಲ್ಲಿ ಕೊನೆಯ ರೂಪದ ಶಿಲೆ ಆಗಿರತಕ್ಕಂತಹ ರೂಪಾಂತರ ಶಿಲೆಯು ಅತ್ಯಧಿಕ ಉಷ್ಣ ಹಾಗೂ ಒತ್ತಡದ ಪರಿಣಾಮದಿಂದ ಭೂಮಿಯ ಒಳಗಡೆ ಬೆಲೆ ಬಾಳುವ ಕಲ್ಲುಗಳಾಗಿ ರೂಪುಗೊಳ್ಳುತ್ತದೆ. ಇನ್ನು ಹದಿನೇಳನೇ ಪ್ರಶ್ನೆ, ಸಮಾಜಶಾಸ್ತ್ರವನ್ನು ಸೋಷಿಯಾಲಜಿಯನ್ನು ವಿಜ್ಞಾನವನ್ನಾಗಿ ಮಾಡಲು ಶ್ರಮಪಟ್ಟವರು ಫ್ರಾನ್ಸಿನ ಸಮಾಜಶಾಸ್ತ್ರಜ್ಞರಾದಂತಹ ಎಮಿಲಿ ಡರ್ಕಿಮ್ ಹಾಗೂ ಸಮಾಜಶಾಸ್ತ್ರದ ಪಿತಾಮಹ ಆಗಸ್ಟ್ ಕಾಮ್ಟೆಯವರು ಸಹಿತ ಫ್ರಾನ್ಸಿನ ಸಮಾಜಶಾಸ್ತ್ರಜ್ಞರಾಗಿದ್ದರು. ಈ ಸಮಾಜಶಾಸ್ತ್ರವನ್ನು ವಿಜ್ಞಾನವನ್ನಾಗಿ ಮಾಡಲು ಶ್ರಮಿಸಿದಂತಹ ವ್ಯಕ್ತಿ ಅಂದರೆ ಅವರು ಎಮಿಲಿ ಡರ್ಕಿಮ್. ಇನ್ನು ಹದಿನೆಂಟನೇ ಪ್ರಶ್ನೆ, ಭಾರತದ ಮೇಲೆ ದಾಳಿ ಮಾಡಿದಂತಹ ಮ್ಯಾಸಿಡೋನಿಯಾದ ಅರಸ ದೊರೆ the great Alexander. Alexander ಅಫ್ಘಾನಿಸ್ತಾನದ ಗಾಂಧಾರ ಪ್ರದೇಶದ ಮೂಲಕ ತಕ್ಷಶಿಲೆಯ ತನಕ ತನ್ನ ಸೈನ್ಯವನ್ನು ತರ್ತಾನೆ. ಅಲ್ಲಿಂದ ಭಾರತದ ಮೇಲೆ ದಾಳಿ ಮಾಡ್ತಾನೆ. ಅಲ್ಲಿ ಪೋರಸ್ ಹಾಗೂ ಅಂಬಿಯ ಕಥಾನಕವನ್ನು ನಾವಿಲ್ಲಿ ನೆನಪು ಮಾಡಿಕೊಳ್ಬೋದು. ಇನ್ನು ಹತ್ತೊಂಬತ್ತನೇ ಪ್ರಶ್ನೆ, ಭಾರತದ ಪ್ರಮಾಣಿತ ವೇಳೆಯು I S T Indian Standard Time ಇಂಗ್ಲೆಂಡಿನ ಗ್ರೀನ್ವಿಚ್ ವೇಳೆಗಿಂತ ಐದೂವರೆ ಗಂಟೆ ಮುಂದಿದೆ. ನಾವು ಐದೂವರೆ ಗಂಟೆ ಗ್ರೀನ್ವಿಚ್ ರೇಖೆಯಿಂದ ಸಮಯದಲ್ಲಿ ಮುಂದಿದ್ದೇವೆ. ಅದಕ್ಕೆ ಕಾರಣ ನಾವು ಗ್ರೀನ್ವಿಚ್ ರೇಖೆಯಿಂದ ಪೂರ್ವಕ್ಕೆ ಇರುವುದರಿಂದ ವೇಳೆಯನ್ನು ನಾವು ಪ್ಲಸ್ ಅಧಿಕ ಮಾಡ್ತಾ ಹೋಗಬೇಕಾಗ್ತದೆ. ಇನ್ನು ಇಪ್ಪತ್ತನೇ ಪ್ರಶ್ನೆ, ಚೀನಾದ ಪ್ರಪ್ರಥಮ ರಾಜಮನೆತನ ಶಾಂಗ್ ರಾಜಮನೆತನ. ಪ್ರಶ್ನೆ ಇಪ್ಪತ್ತೊಂದು, ಧ್ರುವೀಯ ಮಾರುತಗಳಿಗೆ ಇರುವಂತಹ ಇನ್ನೊಂದು ಹೆಸರು ಇನ್ನೊಂದು ಹೆಸರು ಇದಕ್ಕೆ ನಾವು ಪೂರ್ವದ ಮಾರುತಗಳು ಅಂತ ಇದನ್ನು ಕರಿತೇವೆ. ಈ ಮಾರುತಗಳು ಧ್ರುವೀಯ ಅಧಿಕ ಒತ್ತಡ ವಲಯದಿಂದ ಉಪಧ್ರುವೀಯ ಕಡಿಮೆ ಒತ್ತಡದ ಕಡೆಗೆ ಬೀಸುವಂತಹ ಮಾರುತಗಳಾಗಿವೆ. ಇದು ಇಪ್ಪತ್ತೆರಡನೇ ಪ್ರಶ್ನೆ, ಒಂದು ಅಕ್ಷಾಂಶದಿಂದ ಮತ್ತೊಂದು ಅಕ್ಷಾಂಶಕ್ಕೆ ಇರುವ ಭೂಮಿಯ ಮೇಲಿನ ಅಂತರ, ಅಂದರೆ ಆ್ಯಕ್ಚುಲ್ ಆಗಿ ಭೂಮಿಯ ಮೇಲೆ ಕಾಲ್ಪನಿಕ ರೇಖೆಯ ಅಂತರ ಎಷ್ಟು ಅಂತ ನೋಡೋದಾದರೆ ನೂರ ಹತ್ತು ಬಿಂದು ನಾಲ್ಕು ಕಿಲೋಮೀಟರ್. ಒಂದು ಅಕ್ಷಾಂಶದಿಂದ ಇನ್ನೊಂದು ಅಕ್ಷಾಂಶಕ್ಕೆ ಭೂಮಿಯ ಮೇಲೆ ಇರುವಂತಹ ನಿಜವಾದ ಅಂತರ.
ಇನ್ನು ಇಪ್ಪತ್ತ್ಮೂರನೇ ಪ್ರಶ್ನೆ, ಒಂದು ದೇಶದ ತಾತ್ಕಾಲಿಕ ನಿವಾಸಿ ಅಂತ ನಾವು ವಿದೇಶಿಯರಿಗೆ ಕರಿತೇವೆ. ಪೌರತ್ವ ಪಾಠದಲ್ಲಿ ಬರುವಂತಹ ಈ ಒಂದು ವಿಷಯ. ಕಾಯಂ ನಿವಾಸಿ ಈಗ ನಾವು ನಾಗರಿಕ ಪ್ರಜೆ ಅಂತ ಕರೆದ್ರೆ, ತಾತ್ಕಾಲಿಕ ನಿವಾಸಿಗೆ ವಿದೇಶಿಗ ಅಂತ ಕರಿತೇವೆ. ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆ, ವೇದ ಪದದ ಮೂಲ ಪದ. ವೇದ ಅಂದರೆ ಜ್ಞಾನ ಅಥವಾ ತಿಳುವಳಿಕೆ. ಈ ವೇದ ಪದ ಅನ್ನೋದು ವಿದ್ ಎನ್ನುವ ಒಂದು ಪದದಿಂದ ಬಂದಿದೆ. ಇದರ ಅರ್ಥನೂ ಸಹಿತ ಜ್ಞಾನ ಅಥವಾ ತಿಳುವಳಿಕೆ. ಇನ್ನು ಇಪ್ಪತ್ತೈದನೇ ಪ್ರಶ್ನೆ, ವೇದಕಾಲದ ನಾಗರಿಕತೆಯಲ್ಲಿ ಬರುವಂತಹ ಮೂರು ಪ್ರಮುಖ ಆಗಮ ಶಾಖೆಗಳು ವೈಷ್ಣವ, ಶೈವ ಹಾಗೂ ಶಾಕ್ತ. ಈ ಮೂರು ಸಹಿತ ಪ್ರಮುಖವಾದಂತಹ ಆಗಮ ಶಾಖೆಗಳಾಗಿವೆ. ಇನ್ನು ಇಪ್ಪತ್ತಾರನೇ ಪ್ರಶ್ನೆ, ಬುದ್ಧರ ಮೂರ್ತಿ ಪೂಜೆಯನ್ನು ಮಾಡುವಂತಹ ಪಂಥ. ಬುದ್ಧನನ್ನು ದೇವರ ರೀತಿ ಪ್ರೊಜೆಕ್ಟ್ ಮಾಡಿ ಆತನನ್ನು ಮೂರ್ತಿ ಪೂಜೆ ಮಾಡುವಂತಹ ಪಂಥಕ್ಕೆ ಹೀನಾಯಾನ ಪಂಥ ಅಂತ ಕರಿತೇವೆ. ಹೀನಾಯಾನ, ಮಹಾಯಾನ ಮತ್ತು ವಜ್ರಾಯಾನ. ಈ ತಂತ್ರವಿದ್ಯೆಯನ್ನು ಮಾಡಿ ಪೂಜೆ ಮಾಡೋರನ್ನು ನಾವು ವಜ್ರಾಯಾನಕ್ಕೆ ಸೇರಿಸಿದರೆ, ಕೇವಲ ಮೂರ್ತಿ ಪೂಜೆ ಮಾಡುವವರನ್ನು ನಾವು ಹೀನಾಯಾನಕ್ಕೆ ಸೇರಿಸ್ತೇವೆ. ಮುಂದಿನ ಇಪ್ಪತ್ತೇಳನೇ ಪ್ರಶ್ನೆ, ಅನಾನ್ ಅಂತಾರಾಷ್ಟ್ರೀಯ ದಿನಾಂಕ ರೇಖೆ, ಈ ಒಂದು ರೇಖೆಯನ್ನು ಒಂದು ಹಡಗು ಪಶ್ಚಿಮದಿಂದ ಪೂರ್ವಕ್ಕೆ ದಾಟಿದಾಗ, ಇಂಟರ್ನ್ಯಾಷನಲ್ ಡೇಟ್ ಲೈನನ್ನು ಒಂದು ಹಡಗು ಪಶ್ಚಿಮದಿಂದ ಪೂರ್ವಕ್ಕೆ ದಾಟಿದಾಗ ಒಂದು ದಿನವನ್ನು ಎರಡು ಬಾರಿ ಪಡೆಯುತ್ತದೆ. ಒಂದು ದಿನವನ್ನು ಎರಡು ಬಾರಿ ಪಡೆಯುತ್ತದೆ ಅಂದರೆ ಪ್ಲಸ್ ಮಾಡಬೇಕು. ಅದೇ ಈ ಅಂತಾರಾಷ್ಟ್ರೀಯ ದಿನಾಂಕ ರೇಖೆಯನ್ನು ಹಡಗು ಪೂರ್ವದಿಂದ ಪಶ್ಚಿಮಕ್ಕೆ ದಾಟಿದರೆ ಒಂದು ದಿನವನ್ನು ಕಳೆದುಕೊಳ್ಬೇಕಾಗ್ತದೆ. ಮುಂದಿನ ಇಪ್ಪತ್ತೆಂಟನೇ ಪ್ರಶ್ನೆ, ಕರ್ನಾಟಕದಲ್ಲಿರುವ ಭೂಕಂಪ ಮಾಪನ ಕೇಂದ್ರ ಇರುವಂತಹ ಸ್ಥಳ ಗೌರಿಬಿದನೂರು. ಕರ್ನಾಟಕದ ಗೌರಿಬಿದನೂರಿನಲ್ಲಿ ಭೂಕಂಪ ಮಾಪನ ಮಾಡುವಂತಹ ಕೇಂದ್ರ ಇದೆ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಹಿನ್ನೀರಿನ ಸರೋವರ ಎನ್ನುವುದು ಯಾವುದರ ಒಂದು ಭೂಸ್ವರೂಪವಾಗಿದೆ? ಹಿನ್ನೀರಿನ ಸರೋವರ ಸಮುದ್ರದ ಅಲೆಗಳು ಸೃಷ್ಟಿ ಮಾಡಿದಂತಹ ಒಂದು ಭೂಸ್ವರೂಪವಾಗಿದೆ. ಇಲ್ಲಿ ಬಿಡಿಬಂಡೆ, ಸಮುದ್ರದ ಗುಹೆ, ಹಿನ್ನೀರಿನ ಸರೋವರ, ಈ ಥರ ಎಲ್ಲ ಭೂಸ್ವರೂಪಗಳು ಸಹಿತ ಸಮುದ್ರದ ಅಲೆಗಳ ಕಾರ್ಯದಿಂದ ನಿರ್ಮಿತವಾದಂತಹ ಭೂಸ್ವರೂಪಗಳಾಗಿವೆ.
ಇನ್ನು ಮೂವತ್ತನೆಯ ಪ್ರಶ್ನೆ, ವ್ಯವಹಾರ ಅಧ್ಯಯನದಲ್ಲಿ ಜ್ಞಾನದ ಕೊರತೆಗಾಗಿ ಸುಗಮ ನಿರ್ವಹಣೆಯ ಸೇವೆಗೆ ಯಾವುದಾಗಿದೆ ಅಂದರೆ ಅದು ಅಡ್ವರ್ಟೈಸ್ಮೆಂಟ್, ಜಾಹೀರಾತು. ಒಂದು ವಸ್ತು ಅಥವಾ ವಿಷಯವನ್ನು ವಿಷಯದ ಬಗ್ಗೆ ವ್ಯವಹಾರ ಅಧ್ಯಯನದಲ್ಲಿ ಜ್ಞಾನದ ಕೊರತೆ ಆದಾಗ ಅನುಭೋಗಿಗಳಿಗೆ ಒಂದು ಜಾಹೀರಾತಿನ ಮೂಲಕ ಈ ಒಂದು ಜ್ಞಾನದ ಕೊರತೆಗಾಗಿ ಈ ಜಾಹೀರಾತನ್ನು ಮಾಡುವುದನ್ನು ನಾವು ಸಾಮಾನ್ಯವಾಗಿ ನೋಡ್ತೇವೆ. ಇನ್ನು ಮೂವತ್ತೊಂದನೇ ಪ್ರಶ್ನೆ, ಚೀನಾದ ನಾಗರಿಕತೆಯ ಸೃಷ್ಟಿ ಮಾಡಿದಂತಹ ಹಾಗೂ ಚೀನಾದ ದುಗುಡ, ಚೀನಾದ ದುಃಖದ ನದಿ ಎಂದು ಕರೆಯಲ್ಪಡುವಂತಹ ನದಿ ಹವಾಂಗೋ ನದಿ. ಮೂವತ್ತೆರಡನೇ ಪ್ರಶ್ನೆ, ಅಮೋರೈಟ್ ವಂಶದ ಸುಪ್ರಸಿದ್ಧವಾದಂತಹ ದೊರೆ. ಅಮೋರೈಟ್ ವಂಶದ ಸುಪ್ರಸಿದ್ಧವಾದಂತಹ ದೊರೆ ಹಮುರಬಿ. ಈತ ಹಮುರಬಿ ಕೋಡ್ ಅಥವಾ ಹಮುರಬಿ ಕಾನೂನನ್ನು ಜಾರಿಗೆ ತರ್ತಾನೆ. ಇದರಲ್ಲಿ ಎರಡುನೂರ ಎಂಬತ್ತೆರಡು ನಿಯಮ ಇದ್ದು, ಹಲ್ಲಿಗೆ ಹಲ್ಲು, ಕಣ್ಣಿಗೆ ಕಣ್ಣು, ಮುಯಿಗೆ ಮುಯಿ ಎನ್ನುವಂತಹ ವಿಧಾನದಲ್ಲಿ ಈ ಪ್ರಪಂಚದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಂದಂತಹ ಲಭ್ಯವಿರತಕ್ಕಂತಹ ಶಾಸನಗಳಲ್ಲಿ, ಕಾನೂನಲ್ಲಿ ಹಮ್ಮುರಬಿಯ ಕೋಡ್ ಮೊದಲನೆಯದಾಗಿದೆ. ಮೂವತ್ತ್ಮೂರನೇ ಪ್ರಶ್ನೆ, ಮೆಕ್ಸಿಕೋದ ಯುಕಟೆನ್ ಪ್ರಾಂತ್ಯದ ಪ್ರದೇಶದ ಮೂಲ ನಿವಾಸಿಗಳು ಮಾಯನ್ನರು. ಈ ಮಾಯನ್ನರು ಮೆಕ್ಸಿಕೋದ ಯುಕ್ಟೆನ್ ಪ್ರದೇಶಕ್ಕೆ ಸೇರಿದವರು. ಮೂವತ್ತ್ನಾಲ್ಕನೇ ಪ್ರಶ್ನೆ, ಇಂಕಾಗಳ ಆರಾಧ್ಯ ದೈವ ಸೂರ್ಯದೇವ, ಜೊತೆಗೆ ವೀರಕೋಚನೆಂಬುವ ದೇವರನ್ನು ಸಹಿತ ಅವರು ಆರಾಧನೆಯನ್ನು ಮಾಡ್ತಿದ್ರು. ಮೂವತ್ತೈದನೇ ಪ್ರಶ್ನೆ, ವಾಸಸ್ಥಳದ ಆಧಾರದ ಮೇಲೆ ಫ್ರಾನ್ಸ್ ದೇಶದಲ್ಲಿ ಪೌರತ್ವ ಸಿಗಬೇಕು ಅಂದರೆ ಕನಿಷ್ಠ ಎಷ್ಟು ವರ್ಷಗಳ ಕಾಲ ನಿರಂತರವಾಗಿ ಫ್ರಾನ್ಸ್ನಲ್ಲಿ ವಾಸಿಸಬೇಕು? ಇದಕ್ಕೆ ಉತ್ತರ ಹತ್ತು ವರ್ಷ. ಪೌರತ್ವವನ್ನು, ಬೇರೆ ದೇಶದ ಪೌರತ್ವವನ್ನು ಪಡಿಬೇಕಾದ್ರೆ ಸಾಕಷ್ಟು ನಿಯಮಗಳನ್ನು ಪಾಲಿಸಬೇಕು. ಅದರಲ್ಲಿ ಈ ನಿರಂತರವಾಗಿ ವಾಸ ಮಾಡುವುದು ಸಹಿತ ಒಂದು. ಆ ಫ್ರಾನ್ಸ್ ದೇಶದಲ್ಲಿ ಆ ದೇಶದ ಪೌರತ್ವವನ್ನು ವಿದೇಶಿಗ ಪಡಿಬೇಕು ಅಂದರೆ ನಿರಂತರವಾಗಿ ಕನಿಷ್ಠ ಹತ್ತು ವರ್ಷಗಳ ಕಾಲ ವಾಸವನ್ನು ಮಾಡಬೇಕಾಗ್ತದೆ. ಇನ್ನು ಮೂವತ್ತಾರನೇ ಪ್ರಶ್ನೆ, ಎಷ್ಟನೇ ಸಂವಿಧಾನ ತಿದ್ದುಪಡಿಯ ಅನುಸಾರವಾಗಿ ಮೂಲಭೂತ ಕರ್ತವ್ಯಗಳನ್ನು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಅಳವಡಿಸಲಾಗಿದೆ? ಒಟ್ಟು ಹನ್ನೊಂದು ಮೂಲಭೂತ ಕರ್ತವ್ಯಗಳಿದ್ದು, ಇದನ್ನು ಎಪ್ಪತ್ತಾರನೇ ಇಸುವಿಯಲ್ಲಿ ನಲವತ್ತೆರಡನೇ ಸಂವಿಧಾನ ತಿದ್ದುಪಡಿಯ ಅನುಸಾರವಾಗಿ ಮೂಲಭೂತ ಕರ್ತವ್ಯಗಳನ್ನು ಸಂವಿಧಾನದಲ್ಲಿ ಸೇರ್ಪಡೆಗೊಳಿಸಲಾಗಿದೆ.
ಮುಂದಿನ ಮೂವತ್ತೇಳನೆಯ ಪ್ರಶ್ನೆ, ಜಲಪ್ರಧಾನ ಗೋಳ ಎಂದು ಯಾವ ಗೋಳವನ್ನು ಕರೆಯುತ್ತಾರೆ? ಭೂಪ್ರಧಾನ ಗೋಳ ಮತ್ತು ಜಲಪ್ರಧಾನ ಗೋಳ ಎರಡು ಗೋಳಗಳಿದ್ದು, ದಕ್ಷಿಣಾರ್ಧ ಗೋಳವನ್ನು ಜಲಪ್ರಧಾನ ಗೋಳ ಎಂದು ಹಾಗೂ ಉತ್ತರಾರ್ಧ ಗೋಳವನ್ನು ಭೂಪ್ರಧಾನ ಗೋಳವೆಂದು ಕರೀತಾರೆ. ಅದಕ್ಕೆ ಕಾರಣ ಬಂದು ದಕ್ಷಿಣಾರ್ಧ ಗೋಳಾರ್ಧದಲ್ಲಿ ಶೇಕಡ ನೂರರಲ್ಲಿ ಎಂಬತ್ತೊಂದರಷ್ಟು ಭಾಗ ಜಲರಾಶಿ ಇದ್ದು, ಕೇವಲ ಹತ್ತೊಂಬತ್ತು ಭಾಗ ಮಾತ್ರ ಭೂಭಾಗ ಹೊಂದಿರು ಹೊಂದಿರುವುದರಿಂದ ಈ ಒಂದು ದಕ್ಷಿಣಾರ್ಧ ಗೋಳವನ್ನು ಜಲಪ್ರಧಾನ ಗೋಳ ಅಂತ ಕರಿತೇವೆ. ಮೂವತ್ತೆಂಟನೇ ಪ್ರಶ್ನೆ, ಚೀನಾ ಮತ್ತು ಜಪಾನ್ ದೇಶಗಳಲ್ಲಿ ಆವರ್ತ ಮಾರುತಗಳು ಸೈಕ್ಲೋನಿಗೆ ಇರುವಂತಹ ಹೆಸರು. ಚೀನಾ ಮತ್ತು ಜಪಾನ್ ದೇಶದಲ್ಲಿ ಆವರ್ತ ಮಾರುತವನ್ನು ಟೈಫೂನ್ ಎನ್ನುವ ಹೆಸರಿನಿಂದ ಕರೀತಾರೆ. ಮೂವತ್ತೊಂಬತ್ತನೇ ಪ್ರಶ್ನೆ, ಹಿಮಮಳೆಯನ್ನು ಸುರಿಸುವಂತಹ ಮೋಡದ ವಿಧ. ನಾಲ್ಕು ಮೋಡದ ವಿಧಗಳಲ್ಲಿ ಹಿಮಮಳೆಯನ್ನು ಅದರ ಜೊತೆಯಲ್ಲೇ ಅಧಿಕ ಮಳೆಯನ್ನು ಸುರಿಸುವಂತಹ ಮೋಡಗಳೇ ಅತ್ಯಂತ ಕೆಳಭಾಗದಲ್ಲಿರುವಂತಹ ರಾಶಿವೃಷ್ಟಿ ಮೋಡಗಳು. ನಲವತ್ತನೇ ಪ್ರಶ್ನೆ, ಉಷ್ಣ ಮತ್ತು ಶೀತವಾಯು ಉಷ್ಣ ಮತ್ತು ಶೀತವಾಯು ರಾಶಿಗಳ ನಡುವಿನ ವಲಯಕ್ಕೆ ನಾವು ವಾಯುಮುಖ ಅಂತ ಕರಿತೇವೆ. ಉಷ್ಣ ಮತ್ತು ಶೀತ ಎರಡು ವಾಯು ರಾಶಿಗಳ ನಡುವಿನ ವಲಯಕ್ಕೆ ನಾವು ವಾಯುಮುಖ ಅಂತ ಕರಿತೇವೆ. ಇನ್ನು ನಲವತ್ತೊಂದನೇ ಪ್ರಶ್ನೆ, ಗ್ರೀಕರು ತಮ್ಮ ದೇವರುಗಳು ವಾಸ ಮಾಡಿದಂತಹ ಬೆಟ್ಟಕ್ಕೆ ಇಟ್ಟಂತಹ ಹೆಸರು ಒಲಂಪಸ್ ಬೆಟ್ಟ. ತಮ್ಮ ದೇವರುಗಳು ಯಾವ ಬೆಟ್ಟದ ಮೇಲೆ ವಾಸವಾಗಿದ್ದಾರೆ ಎಂದು ಗ್ರೀಕರು ನಂಬಿದ್ದರಂದರೆ ಅದು ಒಲಂಪಸ್ ಬೆಟ್ಟ. ನಲವತ್ತೆರಡನೇ ಪ್ರಶ್ನೆ, ಪ್ರಾಚೀನ ರೋಮಿನ ಕುಸ್ತಿಪಟುಗಳನ್ನು ಗ್ಲ್ಯಾಡಿಯೇಟರ್ ಎನ್ನುವ ಹೆಸರಿನಿಂದ ಕರಿತಾ ಇದ್ರು. ಇವರನ್ನು ಮನೋರಂಜನೆಗಾಗಿ ಕಲೋಸಿಯಂಗಳಲ್ಲಿ ಪ್ರಾಣಿಗಳ ಕ್ರೂರ ಪ್ರಾಣಿಗಳ ಜೊತೆ ಹೋರಾಡಲು ಬಿಡ್ತಾ ಇದ್ರು. ಅಂತಹ ಕುಸ್ತಿಪಟುಗಳನ್ನು ಗ್ಲ್ಯಾಡಿಯೇಟರ್ ಎನ್ನುವ ಹೆಸರಿನಿಂದ ಕರಿತಿದ್ರು. ಮುಂದಿನ ನಲವತ್ತ್ಮೂರನೇ ಪ್ರಶ್ನೆ, ಚೋಳ ಮನೆತನದ ಬಗ್ಗೆ ತಿಳಿಸುವಂತಹ ಅತ್ಯಂತ ಮುಖ್ಯವಾದಂತಹ ಶಾಸನ ಉತ್ತರ ಮೆರೂರ್ ಶಾಸನವಾಗಿದೆ. ಪ್ರತಿಯೊಂದು ರಾಜಮನೆತನದ ಇತಿಹಾಸವನ್ನು ತಿಳಿಯುವಲ್ಲಿ ಶಾಸನಗಳ ಪಾತ್ರ ಬಹಳ ಮಹತ್ವದ್ದು. ಆಯಾ ಕಾಲದ ಜೀವಂತ ಸಾಕ್ಷಿಗಳಾಗಿ ಸಿಗುವಂತಹ ಶಾಸನಗಳು ಆ ಒಂದು ರಾಜಮನೆತನದ ಬಗ್ಗೆ ತಿಳಿಯಲು ಬಹಳ ಅನುಕೂಲ. ಆಧಾರ ಪಾಠದಲ್ಲಿ ಬಂದಂತಹ ಈ ಪ್ರಶ್ನೆ ಉತ್ತರ ಮೆರೂರ್ ಶಾಸನ ಚೋಳರ ಬಗ್ಗೆ ತಿಳಿಸುವಂತಹ ಅತ್ಯಂತ ಮಹತ್ವದ ಶಾಸನ ಆಗಿದೆ.
ಇನ್ನು ನಲವತ್ನಾಲ್ಕನೇ ಪ್ರಶ್ನೆ, ಹರಪ್ಪ ನಾಗರಿಕತೆಯಲ್ಲಿ ಅಥವಾ ಸಿಂಧೂ ನಾಗರಿಕತೆಯಲ್ಲಿ ಮಳೆ ನೀರನ್ನು ಅತ್ಯಂತ ಯುಕ್ತವಾಗಿ ಸಂಗ್ರಹಿಸಿಡಲು ವ್ಯವಸ್ಥೆಯನ್ನು ಮಾಡಿರತಕ್ಕಂತಹ ನಗರ ಧೋಲಾವೀರ. ಧೋಲಾವೀರದಲ್ಲಿ ಬಿದ್ದಂತಹ ಮಳೆ ನೀರನ್ನು ಅತ್ಯಂತ ಯುಕ್ತವಾಗಿ ಸಂಗ್ರಹಿಸಲು ವ್ಯವಸ್ಥೆಯನ್ನು ಮಾಡಿದರು. ನಲವತ್ತೈದನೇ ಪ್ರಶ್ನೆ, ಸುಮೇರಿಯನ್ನರ ಬರವಣಿಗೆಯ ಲಿಪಿಯ ಹೆಸರು ಕ್ಯೂನಿಫಾರ್ಮ. ಸುಮೇರಿಯನ್ನರ ಈ ಒಂದು ಬರವಣಿಗೆಯ ಲಿಪಿ ಕ್ಯೂನಿಫಾರ್ಮ. ಹಾಗೆ ಈಜಿಪ್ತಿಯನ್ನರು ಹಿರೋಗ್ಲಿಪಿಕ್ಸ್ ಲಿಪಿಯನ್ನು ಬಳಸ್ತಿದ್ರೆ ಸುಮೇರಿಯನ್ನರು ಕ್ಯೂನಿಫಾರ್ಮ ಲಿಪಿಯನ್ನು ಬಳಸ್ತಿದ್ರು. ಇನ್ನು ನಲವತ್ತಾರನೇ ಪ್ರಶ್ನೆ, ಪಂಚ ಪ್ರತಿಜ್ಞೆಗಳನ್ನು ಬೋಧಿಸಿದಂತಹ ತತ್ವಜ್ಞಾನಿ ವರ್ಧಮಾನ್ ಮಹಾವೀರ. ನಾಲ್ಕು ಇರ್ತಕ್ಕಂತಹ ಒಂದು ಈ ಒಂದು ಬೋಧನೆಗಳಿಗೆ ಐದನೆಯ ಬ್ರಹ್ಮಚರ್ಯವನ್ನು ಸೇರಿಸಿ ಬೋಧಿಸಿದಂತಹ ತತ್ವಜ್ಞಾನಿ ವರ್ಧಮಾನ ಮಹಾವೀರ. ಇನ್ನು ನಲವತ್ತೇಳನೇ ಪ್ರಶ್ನೆ, ಭಾರತದಲ್ಲಿ ಪೌರತ್ವ ಕಾಯ್ದೆ ಮೊಟ್ಟ ಮೊದಲ ಬಾರಿಗೆ ಜಾರಿಗೆ ಬಂದಂತಹ ವರ್ಷ ಸಾವಿರದ ಒಂಬೈನೂರ ಐವತ್ತೈದು. ತದನಂತರದಲ್ಲಿ ಇದಕ್ಕೆ ತಿದ್ದುಪಡಿಯನ್ನು ತರಲಾಗಿದೆ. ಆದರೆ ಮೊಟ್ಟ ಮೊದಲ ಬಾರಿಗೆ ಜಾರಿಗೆ ಬಂದಂತಹ ವರ್ಷ ಸಾವಿರದ ಒಂಬೈನೂರ ಐವತ್ತೈದು. ಮುಂದಿನ ಪ್ರಶ್ನೆ, ಅತ್ಯಂತ ಚಿಕ್ಕ ಹಾಗೂ ಕಡಿಮೆ ಆಳ ಹೊಂದಿರುವಂತಹ ಮಹಾಸಾಗರ. ನಾಲ್ಕು ಮಹಾಸಾಗರದಲ್ಲಿ ಆರ್ಕ್ಟಿಕ್ ಮಹಾಸಾಗರ ಅತ್ಯಂತ ಗಾತ್ರದಲ್ಲಿ ಚಿಕ್ಕ ಹಾಗೂ ಕಡಿಮೆ ಆಳವನ್ನು ಹೊಂದಿದಂತಹ ಮಹಾಸಾಗರ. ಹಾಗೆ ಪೆಸಿಫಿಕ್ ಮಹಾಸಾಗರ ಅತ್ಯಂತ ವಿಶಾಲವಾದ ಹಾಗೂ ಅತ್ಯಂತ ತಗ್ಗು ಆಳ ಪ್ರದೇಶವನ್ನು ಹೊಂದಿದಂತಹ ಮಹಾಸಾಗರ ಆಗಿದೆ. ಇನ್ನು ನಲವತ್ತೊಂಬತ್ತನೇ ಪ್ರಶ್ನೆ, ಅತಿ ಕಡಿಮೆ ವಿಸ್ತೀರ್ಣ ಹೊಂದಿದಂತಹ ಖಂಡ ಆಸ್ಟ್ರೇಲಿಯಾ ಖಂಡ. ಆಸ್ಟ್ರೇಲಿಯಾ ಖಂಡ ಗಾತ್ರದಲ್ಲಿ ಅತಿ ಚಿಕ್ಕ ಖಂಡ. ಹಾಗೂ ಈ ಒಂದು ಸಂಕ್ಷಿಪ್ತ ವಿಡಿಯೋದ ಕೊನೆಯ ಪ್ರಶ್ನೆ ಐವತ್ತನೇ ಪ್ರಶ್ನೆ, ಮೇಲಿಂದ ಮೇಲೆ ಸ್ಫೋಟಗೊಳ್ಳುವಂತಹ ಜ್ವಾಲಾಮುಖಿಗಳಿಗೆ ಜಾಗೃತ ಜ್ವಾಲಾಮುಖಿಗಳು ಅಂತ ಕರಿತೇವೆ. ಜ್ವಾಲಾಮುಖಿಗಳಲ್ಲಿ ಒಟ್ಟು ಮೂರು ವಿಧ: ಜಾಗೃತ ಜ್ವಾಲಾಮುಖಿ, ಸುಪ್ತ ಜ್ವಾಲಾಮುಖಿ ಮತ್ತು ಲುಪ್ತ. ಜಾಗೃತ ಅಂದರೆ ಮೇಲಿಂದ ಮೇಲೆ ಸ್ಫೋಟಗೊಳ್ಳುವಂತಹ ಜ್ವಾಲಾಮುಖಿ. ಲುಪ್ತ ಸುಪ್ತ ಅಂದರೆ ಸುಪ್ತ ಜ್ವಾಲಾಮುಖಿಗಳು ಅಂದರೆ ಈ ಒಮ್ಮೆ ಸ್ಫೋಟಿಸಿ ಸದ್ಯದ ಮಟ್ಟಿಗೆ ಶಾಂತವಾಗಿರಿ, ಇನ್ನು ಮುಂದೆ ಯಾವಾಗಲೂ ಸ್ಫೋಟಗೊಳ್ಳುವಂತಹ ಜ್ವಾಲಾಮುಖಿ. ಲುಪ್ತ ಅಂದರೆ ಹಿಂದೆ ಪುರಾತನ ಕಾಲದಲ್ಲಿ ಸ್ಫೋಟಗೊಂಡು ಈಗ ಕಾರ್ಯಾಚರಣೆ ನಿಲ್ಲಿಸಿದಂತಹ ಜ್ವಾಲಾಮುಖಿಗಳು. ಈ ಒಂದು ಸಂಕ್ಷಿಪ್ತ ವಿಡಿಯೋದಲ್ಲಿ ಅತ್ಯಂತ ಕಡಿಮೆ ಸಮಯದಲ್ಲಿ ಐವತ್ತು ಪ್ರಶ್ನೆಗಳನ್ನು ಹೇಳುವಂತಹ ಪ್ರಯತ್ನವನ್ನು ಮಾಡಿದ್ದೇವೆ. Thank you for watching. Please like, share and subscribe.